ಪಾಪ, ಏ ಪಾಪ, ಎದ್ದಳಮ್ಮ, ಎದ್ದಳಪ್ಪ ಪಾಪ, ಪಾಪ.
ಯಾಕಮ್ಮ ಏನಾಯ್ತು? ಒಂದು ಐದು ನಿಮಿಷ ಉಲ್ಡಾಡ್ತೀನಿ ತಡಿ.
ಪಾಪ, ಈ ಪಾಟು ನೀನು ಫೋನೆಲ್ಲ ನೋಡ್ತಾ ಅಲ್ಲೂ ಇಲ್ಲೂ ಟೈಮ್ ವೇಸ್ಟ್ ಮಾಡೋದು, ಅಲ್ಲೂ ಇಲ್ಲೂ ಸುತ್ತರೆಯೋದು, ಹಂಗೆಲ್ಲ ಮಾಡಬೇಡ ಕಣಪ್ಪ. ಇನ್ಮೇಲೆ ಜವಾಬ್ದಾರಿ ತಗೋಬೇಕು ಪಾಪ. ಹ್ಞೂ ಇವತ್ತು ನಾವು ಒಬ್ರಿಗೆ ವಿರುದ್ಧವಾಗಿ ಮಾಡ್ತಾ ಇದೀವಿ ಅಂದಮೇಲೆ ಜವಾಬ್ದಾರಿ ತಗೋಬೇಕು ಕಣಪ್ಪ. ಹಾಂ ಪ್ರದಿ, ಎದ್ದೇಳು. ಹ್ಞೂ ಪಾಪ ಎದ್ದೇಳ್ಬೇಕಪ್ಪ, ಎದ್ದು ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ನೀನು ಹ್ಞೂ ಸುಮ್ಮನೆ ಫೋನ್ ಹಿಡ್ಕೊಂಡು ಕೂತ್ಕೊಂಡ್ರೆ ಹೆಂಗಪ್ಪ?
ಥೋ, ಹಿಂಗೆ ಉಲ್ಡಾಡ್ತಿದ್ದೆ ಅಷ್ಟೇ ಹೋಗ ಮತ್ತೆ ಹೋಗತ್ತೆ ಚಣ. ನೀನಂತೂ ಕುಕ್ಕಮಕ್ ಬಿಡಲ್ಲ, ನಿಂತ್ಕಮಕ್ ಬಿಡಲ್ಲ. ಇವಾಗ ಏನು ಮಾಡ್ಬೇಕು ಹೇಳು?
ಯಾತನ ಮಾಡಬೇಕು, ಸುಮ್ಮನೆ ಕುಕ್ಕಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು ಪಾಪ. ಹ್ಞೂ ಯಾತನ ಮಾಡ್ಬೇಕು ಬಾ, ಇಲ್ಲದ ಸಲ್ಲದೆಲ್ಲ ಯಾತನ ಹೋಗಿ ತರೋದು ಮಾಡೋದು ಏ ಮಾಡಬೇಕು, ಕುಕ್ಕಬಾರ್ದು ಪಾಪ ನೀನು. ಹ್ಞೂ ಪಾಟು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಇಬ್ರು ಪಾಪ. ನಮ್ಮ ಏನೋ ಮಾತಾಡ್ತಾ ಇದ್ರ ತಾಯಿ ಮಗ? ಏನೂ ಇಲ್ಲ ಕಣ ಯಾಕ. ಹ್ಞೂ ಹಿಂಗೆ ಮಾತಾಡ್ತಿದ್ವಿ, ಇವನಿಗೆ ಬುದ್ಧಿ ಹೇಳ್ತಿದ್ದೆ ನಮ್ಮ ಪಾಪಗೆ. ಹ್ಞೂ ಪಾಪ ನೀನು ಈ ಪಟು ಟೈಮ್ ವೇಸ್ಟ್ ಮಾಡಬೇಡ, ಚೆನ್ನಾಗೆಲ್ಲ ಕೆಲಸ ಮಾಡ್ತಿರ್ಬೇಕು ನೀನು ಅಂತೇಳಿ ಹೇಳ್ತಿದ್ದೆ. ಹ್ಞೂ ಎಲ್ಲ ತರೋದು ಮಾಡೋದು ನೀನೆಲ್ಲ ಮಾಡ್ತಿರ್ಬೇಕು ಕಣಪ್ಪ. ನಾನು ನಿನ್ನ ಬಲದ ಮೇಲೆ ಮಾಡ್ತಿರೋದು, ನನಗೆ ಇನ್ಯಾರು ಇದ್ದಾರೆ ಹೇಳು? ಹಾಂ ಮಗಳೂ ಬಿಟ್ಟೋದ್ಲು, ಹಾಂ ಮಗಳೂ ಮುಂದಿದ್ರು ಮಾತಾಡ್ಸಲ್ಲ, ಗಂಡನೂ ಬಿಟ್ಟು ಹೋಗ್ಯವನೆ, ಗಂಡ ನೋಡಿರ ಅಂತಾನು. ಹ್ಞೂ ಅದಕ್ಕೇನೆ ಅವ್ನು ನೋಡು ಇವತ್ತು ಹೋಗಿ ಅವ್ರ ಕಂಡರ್ ಮನೆಯ ದುಡ್ಡು ಕೊಟ್ಕೊಂಡು ಕಂಡರ್ ಮನೆಯಾಗ ಇದ್ದಾನೆ. ಹ್ಞೂ ಅವನು ಅವ್ನು ಯೋಸ್ತೀನಿ ಇಷ್ಟಾನ ಇರಲಿ, ಅವನೇನು ಲೆಕ್ಕಕ್ಕೆ ಇಕ್ಕೆಮದ್ ಬೇಡ ನಾವು. ಹ್ಞೂ ಇವಾಗ ನೀನು ಚೆನ್ನಾಗಿರ್ಬೇಕಷ್ಟೇ ನನಗೆ, ನಾನು ನಿನ್ಗಾಗಿನೇ ಮಾಡೋದು ಪಾಪ. ಹ್ಞೂ ಮಾಡಬೇಕು, ನೀವು ಚೆನ್ನಾಗಿ ಮಾಡ್ಬೇಕು ಕಣೋ ಪ್ರದಿ. ಹಿಂಗೆ ಮನೆ ಕಂಡ್ರೆ ಹೆಂಗಾಗುತ್ತೆ? ಹ್ಞೂ ನೀನು ಚೆನ್ನಾಗಿ ದುಡಿಬೇಕು. ನಿಮ್ಮ ಅಪ್ಪ ಇನ್ನೂ ಬಿಟ್ಟೋಗ್ಯವನಲ್ಲ, ಹಾಂ ಹೋಗಿ ನಿಮ್ಮ ಚಿಕ್ಕಪ್ಪರ ಮನೆ ಸೇರ್ಕೊಳೋ ನಿಮ್ಮಪ್ಪ, ಅದಕ್ಕೆ ಕಣಪ್ಪ. ಹಾಂ ಎದ್ದು ಚೆನ್ನಾಗಿ ಮಾಡ್ಬೇಕು ನೀನು. ನಮ್ಮಿ ಏನೋ ಹೇಳ್ತಾ ಇದೀಯ ರೀತಾ? ಏನಿಲ್ಲ ಕಣಕ್ಕ. ಹ್ಞೂ ಇವಾಗ ನಾನು ಇವನಿಗೆ ಹೇಳ್ತಿದ್ದೆ ನಮ್ಮ ಹುಡುಗಗೆ, ಹ್ಞೂ ಪಾಪ ಹಿಂಗೆಲ್ಲ ಮಾಡಬೇಕು ನೀನು, ಹಿಂಗಂತಾರೆ ಜನ ಎಲ್ಲ ನಮ್ಮನ್ನ ಆಡ್ಕೊಂತಾರೆ ಅಂತ ನಾನು ನಮ್ಮ ಹುಡುಗಗೆ ಬುದ್ಧಿ ಹೇಳ್ತಿದ್ದೆ. ಹ್ಞೂ ಇವಾಗ ಹೆಂಗಾರ ದೀಪಿ ಸಂತಪ್ಪನ ಎದುರಿಗೆ ಆ ದೀಪಿ ಬಿಟ್ಟೋದ್ಲಲ್ಲ ನಿನ್ನ, ಅವಳ ಮುಂದೆ ನೀನು ಚೆನ್ನಾಗಿರ್ಬೇಕು ಅಂತ, ಹ್ಞೂ ನಿನ್ನ ನೀನೇ ಬೇಡ ಅಂತೇಳಿ ಬಿಟ್ಟೋದ್ಲಲ್ಲ, ಅದಕ್ಕೆ ಹ್ಞೂ ಅವಳ ಕಣ್ಮುಂದೆ ನೀನು ಚೆನ್ನಾಗಿರ್ಬೇಕು, ಅವಳೇ ತಿರುಗಿ ನಿಂತ ಕುಡಿಕೊಂಬರ್ಬೇಕು, ಹ್ಞೂ ಹಂಗೆ ಮಾಡಬೇಕು ಅಲ್ಲ. ನನ್ನ ತಪ್ಪ ತಪ್ಪ ನಾನು ನಿನ್ನ ಡೈವರ್ಸ್ ಕೊಡಬಾರ್ದಾಗಿತ್ತು ಅನ್ಬೇಕು ಆ ದೀಪಿ ಅನ್ನೋಳು. ಅದಕ್ಕೇ ಪಾಪ ಅಂಗಡಿ ಮಾಡಿ ಒಳ್ಳೆ ಲಾಭ ಪಡ್ಕೊಂಡು ಚೆನ್ನಾಗಿ ಒಳ್ಳೆ ಲಾಭ ಪಡ್ಕೊಳಪ್ಪ ಅಂತೇಳಿ ನಾನು ನಮ್ಮ ಹುಡುಗಿಗೆ ಹೇಳ್ತಾ ಇದ್ದೀನಿ. ಹ್ಞೂ ಕಣಮ್ಮಿ, ಹ್ಞೂ ಹೇಳ್ಬೇಕು ಕಣಮ್ಮಿ ಬುದ್ಧಿನ, ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು ಕಣಮ್ಮಿ. ಹ್ಞೂ ಹ್ಞೂ ಕಣೋ ಪ್ರದಿ, ಪಾಪ ನೀನು ಇಲ್ಲೋಡು ಮಾಡ್ತೀಯ ಅಂದಮೇಲೆ ಚೆನ್ನಾಗಿ ಮಾಡಬೇಕು. ಹ್ಞೂ ಆ ದೀಪಿ ಬಿಟ್ಟೋದ್ಲಲ್ಲ, ದೀಪಿನೂ ಆ ಹೋಗ ಸಂತಪ್ಪನ ಅಂತನ್ನು ಮದುವೆ ಆಗೋಳಲ್ಲ, ಅವಳಿಗೆ ಏನು ಬಂದಿತ್ತು? ಹಾಂ ಅಂಥವ್ರ ಎದುರಿಗೆಲ್ಲ ನೀನು ಚೆನ್ನಾಗಿರ್ಬೇಕು ಕಣಪ್ಪ ಪ್ರದಿ. ಹ್ಞೂ ಅದಕ್ಕೇ ನೀನು ಸರಿಯಾಗಿ ಇದು ಮಾಡಬೇಕು. ಹ್ಞೂ ಸರಿಯಾಗಿ ನೀನು ಬುದ್ಧಿ ಕಲಿಸ್ಬೇಕು ಕಣಪ್ಪ ಪ್ರದಿ.
ಏ ಕಲಿಸ್ತೀನಿ ಬಿಡಜ್ಜಿ, ನಾನು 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 ಮಾಡ್ತೀನಿ ಬಿಡು. ಹ್ಞೂ ನಾನೇನು ಯಾವತ್ತೂ ಅಷ್ಟೇ, ನಾನು ಯಾವತ್ತೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೋಲ್ಲ, ನಾನು ಮಾಡ್ತೀನಿ ಬಿಡು, ಮಾಡ್ತೀನಿ ಬಿಡಜ್ಜಿ. ಹ್ಞೂ ನಾನೇನು ಅಂಥವೆಲ್ಲನ ಇಲ್ಲ.
ಹುಡುಗನ್ ತಗಂತ ಬುದ್ಧಿ ಇಲ್ಲ, ಒಳ್ಳೆ ಬುದ್ಧಿ ಐತೆ. ಏನು ಮಾಡ್ತೀವಿ ಒಂದಿಟ್ಟು ಹೇಳ್ದಂಗೆ ಕೇಳಲ್ಲ ಅಷ್ಟೇ ನಮ್ಮ ಹುಡುಗ. ಹ್ಞೂ ಅಷ್ಟೇನೆ ಆ ಹುಡುಗ ಅದೇ ಇರೋದು ಇವಾಗ. ಹ್ಞೂ ನಮ್ಮ ನನ್ನ ನಮ್ಮ ಶಿವನಿಗೂ ಅವಳಿಗೂ ಅದೇ ಇರೋದು. ಹ್ಞೂ ಇವನು ಮಗ ಇರೋದಕ್ಕೆ ಒಂದಿಟ್ಟು ಅಲ್ಲಾಡ್ತಾಳಲ್ಲ ಇವಳು ಅಂತೇಳಿ ಹೊಟ್ಟುರ್ಕಂತಾಳೆ. ಹ್ಞೂ ದೀಪಿನೂ ಹಂಗೇನೆ. ಹ್ಞೂ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಲಿಲ್ವಲ್ಲ ಅಂತೇಳಿ ಅವಳೇನು ಮಾಡ್ಕೊಂಡು ಅಂದ್ಕೊಂಡಿದ್ಲು. ಎಲ್ಲ ಬಿಟ್ಟು ಬಂದರೆ ಏ ನಾನು ಹೇಳ್ದಂಗೆ ಕೇಳ್ಕೊಂಡು ಇಕ್ಕೊಂಡು ನನ್ನ ಮನೆಗೆ ಇಕ್ಕೆಮನ ತಾಯಿ ಮಗಳಿಬ್ರು ಆರಾಮಾಗಿರ್ಬೋದು ಅವನು ಬಿಟ್ಟು ಬಂದರೆ ಅಂತ ತಿಳ್ಕೊಂಡಿದ್ಲು. ಹ್ಞೂ ಆದರೆ ನಾನು <laughs> ಅಂಥವೆಲ್ಲ ನಾನು ಯಾವತ್ತೂ ಕಿವಿಗೆ ಹಾಕ್ಯಮಕ್ಕೆ ಹೋಗಲ್ಲ. ನಾನು ಯಾರು ಬಂದ ನನ್ನ ನನ್ನ ನನಗೆ ನನ್ನ ನನ್ನ ನಾನು ಹೆಂಗೆ ಅಂದರೆ ನಾನು ಸಾಯೋವರೆಗೂ ಮಾತಾಡ್ಸಲ್ಲ. ನಾನು ಎಂಥವ್ರೇ ಆಗಲಿ ನನಗೆ ಏನು ಕೇಳಬೇಡಿದಾರೆ ಅಂದರೆ ನಾನು ಸಾಯೋವರೆಗೂ ಮಾತಾಡ್ಸಲ್ಲ. ನಾನು ಹಂಗೆ, ನಾನು ಹಂಗೆ ಕಣಮ್ಮಿ, ನಾನು ನಿನ್ನಂಗೇನೆ ಕಣಮ್ಮಿ. ಹ್ಞೂ ನಾನು ಅದಕ್ಕೆ ಹೇಳಿದ್ದು, ನಿಂಗೆ ನಾನೇ ತಾನೇ ಹೇಳಿದ್ದು, ಮಾಡಮ್ಮಿ ಮಂತ ಕೂತ್ಕೊಂಡು ಏನು ಮಾಡ್ತೀಯ, ಏನೋ ಒಂದು ಮಾಡಿ ನಾಲ್ಕು ಕಾಸು ದುಡ್ಕೋಬೇಕು ಕಣಮ್ಮಿ. ನಾನು ಒಳ್ಳೇದು ಹೇಳ್ತೀನಿ ಕಣಮ್ಮಿ, ಯಾರಿಗೆ ಆಗಲಿ. ಹ್ಞೂ ನಾನು ಯಾವತ್ತೇ ಆಗಲಿ ಅನ್ಯಾಯ ಇದು ಮಾತಾಡಲ್ಲ, ಅನ್ಯಾಯ ಇದು ಮಾಡಲ್ಲ ಕಣಮ್ಮಿ. ನಾನು ನಾನು ಯಾವತ್ತೂ ಅಷ್ಟೇ ಕಣಮ್ಮಿ. ಹ್ಞೂ ನಾನು ನಿಮ್ಮ ಹುಡ್ಗುಗೆ ಹೇಳೋದು ಅಷ್ಟೇ, ಪಪ್ಪ ಮಾಡು ಅಂತೇಳಿ ಹೇಳೋದು. ಹ್ಞೂ ಇವತ್ತು ಮಾಡು, ಒಳ್ಳೆ ಬುದ್ಧಿ ಕಲಿ, ಒಳ್ಳೇದು ಮಾಡು, ನಾನು ಒಳ್ಳೇದೇ ಹೇಳೋದು. ಹ್ಞೂ ನಾನು ಯಾವತ್ತೂ ಅಷ್ಟೇ, ನಾನು ಯಾವತ್ತೂ ನಾನು ಹಿಂಗೆ ಇರೋದು. ನಾನು ಇವತ್ತೇ ಅಂತಲ್ಲ, ಯಾವತ್ತೂ ನಾನು ಹಿಂಗೆ ಇರೋದು ಕಣಮ್ಮಿ. ನಾನು ಯಾವತ್ತೂ ಅಷ್ಟೇ ನಿಮ್ಮ ಹುಡ್ಗುಗೆ ಒಳ್ಳೇದೇ ಹೇಳ್ತೀನಿ ಕಣಮ್ಮಿ, ಒಳ್ಳೇದು ಮಾಡಬೇಕು ಅಂತ ಹೇಳಿ. ಹ್ಞೂ ಯಾವುದಾದ್ರೂ ಓದಿದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೋದಾಯ್ತು, ಏನು ಮಾಡ್ತೀಯಾ, ಓದಲಿಲ್ಲ, ಅನ್ಎಜುಕೇಟೆಡ್ ಆಗ್ಬಿಟ್ಟ ನಿನ್ನ ಮಗ. ಹ್ಞೂ ನಾನು ಅದೇ ಹೇಳೋದು. ಹ್ಞೂ ನೋಡಿ ಇವತ್ತು ಕೋಮಲಕ್ಕನ ಮೊಮ್ಮಗ ಮೊಮ್ಮಗನೂ ಓದಲಿಲ್ಲ, ಹಾಂ ನೀನು ಓದಲಿಲ್ವಲ್ಲವ ಅಂತ ನಾನು ಅದನ್ನೇ ಹೇಳೋದು ನಮ್ಮ ಹುಡುಗಿಗೆ. ಹ್ಞೂ ಅದಕ್ಕೆ ಸರ್ ಸರಿಯಾಗಿ ನಾನು ಯಾರನ್ನ ಆತು ಅನ್ಬೋದಾವು. ಹ್ಞೂ ನಮ್ಮ ಹುಡುಗ ಒಂದು ಗೌರ್ಮೆಂಟ್ ಕೆಲಸ ತಗೊಂಡಿದ್ರೆ ಸಾಕಾಯ್ತು ನನಗೆ. ಹೆಂಗಿರ ನಮ್ಮ ಹುಡುಗ ಗೌರ್ಮೆಂಟ್ ಕೆಲಸ ತಗೊಂಡಿದ್ರೆ ಹೆಂಗಿರ ನಾವು ಇರೋ ಇದಕ್ಕೆ ಹೆಂಗಿರ ಗೌರ್ಮೆಂಟ್ ಕೆಲಸ ಏನು ಮಾಡ್ತೀಯ, ಆಗಲಿಲ್ಲ. ಹ್ಞೂ ಅದನ್ನ ಆಡ್ಕೊಂಬಳ ಅವಳು ದೀಪಿ. ಹ್ಞೂ ಮಗ ಓದ್ಯವನೇ ಹೆಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡೋಳು. ಅವನು ಅನ್ಎಜುಕೇಟೆಡು, ಓದಿಲ್ಲ ಏನಿಲ್ಲ, ಓದಿಲ್ಲೋದಕ್ಕೆ ಮತ್ತೆ ಅವ್ರ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಅವ್ರ ಅಮ್ಮ ಇದ್ದಂಗೆ ಇರೋದು ಅವನು ಅನ್ಎಜುಕೇಟೆಡ್ ಆಗಿರೋದಕ್ಕೆ ಅಂತ ಹೇಳಿ ಬೈಕೊಂಬಳ್ಕೊಣೆ ರೀತಮ್ಮ. ಅವಾಗ ಯಾವಾಗ ಬೈಕೆಂಡ್ಲು, ಎಲ್ಲಿ ಬೈಕೆಂಡ್ಲು? ಹ್ಞೂ ಆ ಶಾಂತಿನೂ ಆ ರಶ್ಮಿ ಎಲ್ಲ ಇದ್ದರು. ಹ್ಞೂ ಆತ ಇವನು ಆತ ಬೈದ್ನಂತೆ. ಹಾಂ ಅದಕ್ಕೇ ಏನೋ ಅವನು ಹೆಂಗೆ ಮಾತಾಡ್ತಾನೆ, ನಾಲ್ಕು ಅಕ್ಷರ ಕಲಿಯೋ ಯೋಗ್ಯತೆ ಇಲ್ಲ, ನನಗೆ ಡಬಲ್ ಡಿಗ್ರಿ ಮಾಡಿದ್ದೀನಿ ಅಂತೇಳಿ ಸುಳ್ಳು ಹೇಳಿ ಮದುವೆ ಆದ. ಅವನು ಅನ್ಎಜುಕೇಟೆಡು, ನಾನು ಅನ್ಎಜುಕೇಟೆಡ್ನ ಮದುವೆ ಆದೆ. ಹ್ಞೂ ನಾಲ್ಕು ಅಕ್ಷರ ಬರಲ್ಲ ಅವನಿಗೆ, ಅವ್ರ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಅದಕ್ಕೆ ಮತ್ತೆ ಇರೋದು ಅನ್ಎಜುಕೇಟೆಡ್ ಆಗಿರೋದಕ್ಕೆ. ಹ್ಞೂ ಎಜುಕೇಟೆಡ್ ಆಗಿದ್ದರೆ ಇವತ್ತು ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ಅವ್ರ ಅಮ್ಮ ಸರಿಯಾಗಿ ಬುದ್ಧಿ ಕಲಿಸ್ತಾನು. ಹ್ಞೂ ಅವನು ಅನ್ಎಜುಕೇಟೆಡ್ ಅಂತ ಹೇಳಿ ಬೈಕೆಂಬ್ತಿದ್ರು ಆ ದೀಪಿ ಅವರೆಲ್ಲ ನಾವು ಬೈಕೆಂಬ್ತಿದ್ರು.
ಏ ನಾನು ಇವತ್ತು ಏನು ಎಜುಕೇಟೆಡ್ ದುಡಿತಾರೆಲ್ಲ, ಅನ್ಎಜುಕೇಟೆಡ್ಡು ದುಡಿತಾರೆ. ನಾನು ಏನಾದರೂ ದುಡ್ದೇ ದುಡಿತೀನಿ. ಹ್ಞೂ ಯಾರು ಹೇಳೋದು ಏನೈತಿ. ಹ್ಞೂ ಅವಳು ನನ್ನ ಬಿಟ್ಟೋದ್ಲಲ್ಲ, ಅದಕ್ಕೆ ಒಟ್ಟರಿಗೆ ಏನೇನೋ ಮಾತಾಡ್ತಾಳೆ ಬಿಡು, ಮಾತಾಡಿದ್ರೆ ಮಾತಾಡಲಿ ಬಿಡಜ್ಜಿ ಅತ್ಲಾಗೆ. ಹ್ಞೂ ಅಂತಾರವೆಲ್ಲ ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಏ ನಮ್ಮ ಹುಡುಗ ಯಾವತ್ತೂ ತಲೆ ಕೆಡಿಸ್ಕೊಂಬಕ್ಕಲ್ಲ ರಜಂಟಿ. ಹ್ಞೂ ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ ಅವನು. ನಮ್ಮ ಹುಡುಗ ಯಾವತ್ತು ಹಂಗೆ ಅವನು ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಹಂಗಂತಿದ್ರೆ ಅನ್ಎಜುಕೇಟೆಡ್ ಆಗಿರೋದಕ್ಕೆ ಅವ್ರ ಅಮ್ಮ ಹೇಳ್ದಂಗೆ ಕೇಳೋದು, ಅವ್ರ ಅಮ್ಮ ಹೇಳಿರೋದಕ್ಕೆ ಕರ್ಕೊಂಡು ಹೋಗೋದು, ಅವ್ರ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇದ್ದಾನೆ, ಮಗಳು ಹೇಳ್ದಂಗೆ ಕೇಳಲ್ಲ.
ಅಕ್ಕ ಎಂಬಲ್ಲ, ತಂಗಿ ಎಂಬಲ್ಲ, ಅಪ್ಪ ಎಂಬಲ್ಲ, ಅವ್ರ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇದ್ದಾನೆ ಅಂತ ಅಂದ್ರ. ಹ್ಞೂ ಅನ್ಎಜುಕೇಟೆಡ್ ಆಗಿರೋದಕ್ಕೆ ರಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರೋದು, ಚಿಕ್ಕ ವಯಸ್ಸಿಗೆ ಹಿಂಗೆ ಜೀವನ ಹಾಳು ಮಾಡ್ಕೊಂಡಿದ್ದು. ಒಂದು ಯಾವ ವಯಸ್ಸು ಈಗ ಆಲೇನೆ ಮದುವೆ ಆಗಿ ಡೈವರ್ಸ್ ಆಗೈತಿ. ಅವ್ರ ಅಮ್ಮಯ್ಯ ಹೇಳ್ದಂಗೆ ಕೇಳ್ಕೊಂಡು ಇರೋದಕ್ಕೆ ಮತ್ತು ಅವನು ಅನ್ಎಜುಕೇಟೆಡ್. ಹ್ಞೂ ಅವ್ರ ಅಮ್ಮಯ್ಯನ ಎಲ್ಗಾನಾಗಲಿ ಕರ್ಕೊಂಡು ಹೋಗ್ತಾನೆ. ಅವ್ರ ಅಮ್ಮಯ್ಯನ ಎಲ್ಲನಾಗಲಿ ಸುತ್ತಾಡ್ಸೋಕ್ಕಾಗಲಿ ಆತನ ಹಂಗೆ ಮಾಡಬೇಕು, ಅವ್ರ ಕೂಡ ಜಗಳಕ್ಕೆ ಹೋಗ್ಬೇಕು ಅಂದರೆ ಅದಕ್ಕೂ ಕರ್ಕೊಂಡು ಹೋಗ್ತಾನೆ. ಹ್ಞೂ ಅವ್ರ ಅಮ್ಮಯ್ಯ ಅಮ್ಮ ಯಾರು ಕುಟನ್ ಜಗಳಕ್ಕೆ ಹೋಗ್ತೀನಿ ಅಂದರೆ ಅದಕ್ಕೂ ಹೋಗ್ತಾಳೆ. ಅವ್ರ ಅಮ್ಮಯಿಂದು ಏನು ಜಂಬ, ಅವ್ರ ಅಮ್ಮಗೆ ಬುದ್ಧಿ ಹೇಳೋಕ್ಕಾಗಲ್ಲ. ಅವ್ರ ಅಮ್ಮ ಹುಟ್ಟು ಅಲ್ಕಮುಂಡೆ ಹಂಗೆ ಹಿಂಗೆ ಅಂತ ಯಾತ ಮಾತಾಡ್ತಿದ್ರು. ಹ್ಞೂ ಅವ್ರ ಅಮ್ಮಗೆ ಬುದ್ಧಿ ಹೇಳೋಕ್ಕಾಗಲ್ಲ. ಇವನು ಮಗನಾಗಿ ಅನ್ಎಜುಕೇಟೆಡ್ ಆಗಿರೋದಕ್ಕೆ ಮತ್ತು ಇವನು ಅವ್ರ ಅಮ್ಮನ ಎಲ್ಗಾನಾಗಲಿ ಕರ್ಕೊಂಡು ಹೋಗೋದು ಅಂತೇಳಿ ಮಾತಾಡ್ತಿದ್ರು. ಪಾಪ ಹಿಂಗೆಲ್ಲ ಮಾತಾಡವ್ರಿ, ಹಿಂಗೆಲ್ಲ ಮಾತಾಡವ್ರಿ ಅಂದಮೇಲೆ ಪಾಪ ಬಿಡಬಾರ್ದು ಕಣೋ. ಹ್ಞೂ ಹಿಂಗೆಲ್ಲ ಮಾತಾಡವ್ರೆ ಅಂದರೆ ಸರಿಯಾಗಿ ನಾವು ಮಾಡಬೇಕು ಪಾಪ. ಹ್ಞೂ ನೋಡಿ ಹಿಂಗೆಲ್ಲ ಮಾತಾಡಿರೋದು ನಾವು ಮನಸ್ನಾಗ ಇಕ್ಕೆ ಪಾಪ ನೀನು. ಹ್ಞೂ ಪಾಪ ನೀನು ಯಾವಾಗಲೂ ಹಿಂಗೇನೆ. ನಾನು ನಮ್ಮ ಹುಡುಗನ ನಾವು ಯಾವತ್ತೂ ಹಿಂಗೇನೆ, ನಾವು ಯಾವಾಗಲೂ ಹಿಂಗೇನೆ. ಹ್ಞೂ ನನ್ನ ಮಗ ನನ್ನ ಮಾತು ಯಾವತ್ತೂ ಮೀರಿಲ್ಲ. ಹ್ಞೂ ನನ್ನ ಮಗ ಇನ್ನೂವರೆಗೂ ಮೀರಿಲ್ಲ, ಮೀರೋದು ಇಲ್ಲ. ಹ್ಞೂ ಹಂಗೆ ನಮ್ಮ ಹುಡುಗ.
ಏ ಬೇಡ ಮಾತ, ನೀನು ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಸುಮ್ಕಿರ ಮಾತ. ಹ್ಞೂ ಅಂಥವಕ್ಕೆಲ್ಲ ಏನು ತಲೆ ಕೆಡಿಸ್, ನಾನು ಐದೀನಿ ಸುಮ್ಮನಿರ ಮಾತ, ನೀನೇನು ತಲೆ ಕೆಡಿಸ್ಕೋಬೇಡ.
ಏನು ಬಿಟ್ಟರೆ ಪಾಪ ನನಗೆ ಯಾರೂ ಇಲ್ಲ. ಹಾಂ ನನ್ನ ಮಗಳು ಮಾತಾಡ್ಸಲ್ಲ, ನನ್ನ ಗಂಡ ಅವ್ನು ನೋಡಿ ಬಿಟ್ಟೋಗ ಅವ್ರ ಮನೆ ಸೇರ್ಕೊಂಡು ನಿಮ್ಮ ಚಿಕ್ಕಪ್ಪರ ಮನೇನ ಹಾಂ ಅವ್ರ ಮನೆಯಾಗ ಇದ್ದಾನೆ, ಎಷ್ಟು ಇರಬೇಡ. ಹಾಂ ನನ್ನ ತಮ್ಮಾರು ನೋಡಿದ್ರೆ ಹಿಂಗೆ, ನನ್ನ ತಮ್ಮ ನೋಡಿದ್ರೆ ತಮ್ಮನ ಮಗಳನ್ನ ಕೊಟ್ಟು ಮದುವೆ ಮಾಡಿ ಮದುವೆ ಮಾಡ್ತಾನೆ ಅಂತ ನಾನು ಕನ್ಸು ಕಟ್ಕೊಂಡಿದ್ರೆ ಅವ್ನು ಕೊಡಲಿಲ್ಲ. ಎಲ್ಲರೂ ನನಗೆ ಮೋಸಗಾರ್ರೆ, ಎಲ್ಲರೂ ನನಗೆ ಮೋಸ ಮಾಡಿರ್ ಪಾಪ. ನೀನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಹ್ಞೂ ನನಗೆ ಗಂಡಿಲ್ಲ, ಮಗಳಿಲ್ಲ, ಯಾರ್ದು ಚಿಂತಿಲ್ಲ ಪಾಪ, ನನಗೆ ನಿಂದೇ ಚಿಂತೆ. ಹ್ಞೂ ನೀನೇ ಚೆನ್ನಾಗಿರ್ಬೇಕು ಪಾಪ. ನಾನು ಅದಕ್ಕೆ ನಾನು ನಿನಗೆ ಬುದ್ಧಿ ಹೇಳ್ತಾ ಇರೋದು. ಇವತ್ತು ಕುಂಡ್ರಸ್ಕೊಂಡು ಎಲ್ಲ ಗಿಣಿಗೆ ಹೇಳ್ದಂಗೆ ಹೇಳ್ತಾ ಇದ್ದೀನಿ, ಗಿಣಿಗೆ ಹೇಳ್ದಂಗೆ ಇವತ್ತು ನನ್ನ ಮಗ ನಾನು ಬುದ್ಧಿ ಹೇಳ್ತಾ ಇದ್ದೀನಿ ನಾನು ಅಷ್ಟೇ ಪಾಪ. ಹ್ಞೂ ನೀನು ಚೆನ್ನಾಗಿರ್ಬೇಕಂತ ಪಾಪ ನನಗೆ. ಹ್ಞೂ ನೀನು ಚೆನ್ನಾಗಿದ್ರೆ ನನಗೆ ಯಾರ್ದು ಇಲ್ಲ, ಬಿಟ್ಟೋಗಿರೋ ನಿಮ್ಮ ಅಪ್ಪಯಿಂದ ನಾನು ಚಿಂತೆ ಮಾಡಲ್ಲ. ನಾನು ಅವ್ನು ಯಾವಾಗಲೂ ಹಂಗೆ ಅವ್ನು ಆಟಕೊಂಡು ಲೆಕ್ಕೋಕಿಲ್ಲ. ನಾನು ಅವ್ನ ದಾಲೆ ಬಿಟ್ಟಾಕ್ಬಿಟ್ಟಿದ್ದೀನಿ. ನಾನು ಬಂಟಿ ಅಂಬಂದ. ಹಾಂ ಬಂಟಿ ಅಂಬಂದೆ ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನಮ್ಮ ಹುಡುಗಗೆಲ್ಲ ಇವತ್ತು ತಿದ್ದಿ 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 ಬುದ್ಧಿ ಹೇಳ್ತಾ ಇದ್ದೀನಿ. ಹ್ಞೂ ಕೋಮ್ಲಕಾಯಿನೂ ಬಂದರೆ ಕೋಮ್ಲಕಾಯಿನೂ ಹಂಗೇನೆ ಯಾವಾಗಲೂ ನಮ್ಮ ಹುಡುಗಗೂ ನನಗೂ ಬುದ್ಧಿ ಹೇಳ್ತಿರುತ್ತೆ. ಹ್ಞೂ ಕೋಮ್ಲಕಾಯಿ ನಾನು ಇವತ್ತು ಚೆನ್ನಾಗಿದ್ದೀವಿ, ಎಲ್ಲ ಚೆನ್ನಾಗಿ ಹೇಳುತ್ತೆ. ತನಾಗಲಿ ಪಾಪ ಬುದ್ಧಿ ನಮ್ಮ ಅಕ್ಕ ಒಳ್ಳೇದು. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.